ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಬಂದಿದ ಶಿವರಾತ್ರಿಯ ಪರ್ವವು, ನಂದದ ದೀಪವ ಹಚ್ಚೋಣ. ಇಂದು ಶೇಖರನ ಚರಣ ಕಮಲದಲ್ಲಿ ನಿಂದು ಆನಂದವ ಪಡೆಯೋಣ. ಇಂದು ಶೇಖರನ ಚರಣ ಕಮಲದಲ್ಲಿ ನಿಂದು ಆನಂದವ ಪಡೆಯೋಣ. ಹಚ್ಚೋಣ ದೀಪ ಹಚ್ಚೋಣ, ಹಚ್ಚೋಣ ದೀಪ ಹಚ್ಚೋಣ. ನಾಲ್ಕು ಯಾಮಗಳ ಪೂಜೆಯ ನೋಡುವ ನಾಲ್ಕು ಪುರುಷಾರ್ಥ ಪಡೆಯೋಣ. ನಾಲ್ಕು ಜಾವಗಳ ಪೂಜೆಯ ನೋಡುತ್ತ ನಾಲ್ಕು ಪುರುಷಾರ್ಥ ಪಡೆಯೋಣ. ನಾಲ್ಕು ಅವಸ್ಥೆಲು ಧ್ಯಾನಿಸುವಂತೆ, ನಾಲ್ಕು ಅವಸ್ಥೆಲು ಧ್ಯಾನಿಸುವಂತೆ ನಾಲ್ಕು ದಿಕ್ಕಿಗೊಡೆಯನ ಬೇಡೋಣ, ನಾಲ್ಕು ದಿಕ್ಕಿಗೊಡೆಯನ ಬೇಡೋಣ. ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಉಪವಾಸದಿ ನಿನ್ನ ಚಿಂತನೆ ಮಾಡಿಸಿ, ತಪದಂತೆ ನಿನ್ನ ಧ್ಯಾನವ ಮಾಡಿಸಿ. ಉಪವಾಸದಿ ನಿನ್ನ ಚಿಂತನೆ ಮಾಡಿಸಿ, ತಪದಂತೆ ನಿನ್ನ ಧ್ಯಾನವ ಮಾಡಿಸಿ. ಕಪಟ ಮೋಸ ವಂಚನೆಯ ಬಿಡಿಸಿ, ಕಪಟ ಮೋಸ ವಂಚನೆಯ ಬಿಡಿಸಿ. ಅಪರಾಧ ಕ್ಷಮಿಸೆಂದು ಬೇಡೋಣ, ಅಪರಾಧ ಕ್ಷಮಿಸೆಂದು ಬೇಡೋಣ. ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಅಜ್ಞಾನದ ಕತ್ತಲ ಕಳೆಯವನೇ, ಸುಜ್ಞಾನದ ಜ್ಯೋತಿಯೇ ಆದವನೇ. ಅಜ್ಞಾನದ ಕತ್ತಲ ಕಳೆಯವನೇ, ಸುಜ್ಞಾನದ ಜ್ಯೋತಿಯೇ ಆದವನೇ. ಅಜ್ಞಾನದ ನಿದ್ರೆ ಬರದಂತೆ, ಅಜ್ಞಾನದ ನಿದ್ರೆ ಬರದಂತೆ ಸುಜ್ಞಾನ ಜಾಗರಣೆ ಮಾಡಿಸು, ಸುಜ್ಞಾನ ಜಾಗರಣೆ ಮಾಡಿಸು. ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಬಂದಿದೆ ಶಿವರಾತ್ರಿಯ ಪರ್ವವು, ನಂದದ ದೀಪವ ಹಚ್ಚೋಣ.
ಭಸ್ಮಲೇಪಿತ ಗಂಗಾಧರ ಹರನೇ, ಭಸ್ಮಲೇಪಿತ ಗಂಗಾಧರ ಹರನೇ, ಕಶ್ಮಲವಿಲ್ಲದ ಸುಗುಣಾತೀತನೆ, ಭಸ್ಮಲೇಪಿತ ಗಂಗಾಧರ ಹರನೇ, ಕಶ್ಮಲವಿಲ್ಲದ ಸುಗುಣಾತೀತನೆ, ಭಸ್ಮೋದ್ಧೂಲಿತ ವಿಗ್ರಹ ನೀನೇ, ಭಸ್ಮೋದ್ಧೂಲಿತ ವಿಗ್ರಹ ನೀನೇ, ವಿಸ್ಮಯ ಶಕ್ತಿಯಾಗರನೇ, ವಿಸ್ಮಯ ಶಕ್ತಿಯಾಗರನೇ. ಬಂದಿದೆ ಶಿವರಾತ್ರಿಯ ಪರ್ವವು, ನಂದದ ದೀಪವ ಹಚ್ಚೋಣ, ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಮಾಘ ಮಾಸ ಕೃಷ್ಣ ಚತುರ್ದಶಿಯಂದು, ಮಾಘ ಮಾಸ ಕೃಷ್ಣ ಚತುರ್ದಶಿಯಂದು ಅಘ ಕಳೆವನೆ ನಿನ್ನ ಪ್ರಾರ್ಥಿಸುವೆ. ಮಾಘ ಮಾಸ ಕೃಷ್ಣ ಚತುರ್ದಶಿಯಂದು ಅಘ ಕಳೆವನೆ ನಿನ್ನ ಪ್ರಾರ್ಥಿಸುವೆ. ದಗ ಧಗ ಉರಿವ ಅಸೂಯೆಯಾಳಿಸು, ದಗ ದಗ ಉರಿವ ಅಸೂಯೆಯಾಳಿಸು, ಜಗದೊಡೆಯ ಸಿರಿಹರಿ ಪ್ರಿಯನೇ, ಜಗದೊಡೆಯ ಸಿರಿಹರಿ ಪ್ರಿಯನೇ. ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಬಂದಿದೆ ಶಿವರಾತ್ರಿಯ ಪರ್ವವು, ಬಂದಿದೆ ಶಿವರಾತ್ರಿಯ ಪರ್ವವು, ನಂದದ ದೀಪವ ಹಚ್ಚೋಣ, ನಂದದ ದೀಪವ ಹಚ್ಚೋಣ, ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ. ಇಂದು ಶೇಖರನ ಚರಣ ಕಮಲದಲ್ಲಿ, ಇಂದು ಶೇಖರನ ಚರಣ ಕಮಲದಲ್ಲಿ ನಿಂದು ಆನಂದವ ಪಡೆಯೋಣ, ನಿಂದು ಆನಂದವ ಪಡೆಯೋಣ. ಹಚ್ಚೋಣ ದೀಪ ಹಚ್ಚೋಣ, ನಂದದ ದೀಪವ ಹಚ್ಚೋಣ, ಬನ್ನಿ ನಂದದ ದೀಪವ ಹಚ್ಚೋಣ, ಬನ್ನಿ ನಂದದ ದೀಪವ ಹಚ್ಚೋಣ.
ಧನ್ಯವಾದಗಳು.